ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಮುಂಜಾನೆಯ ಒಂದು ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಫಸ್ಟು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಆಯಿತು, ಕಸ ಹೊಡೆ ಗುಡಿಸೋದು ಎಲ್ಲ ಆಯ್ತು. ಈಗ ಬಾಗಿಲ ತೊಳೆಯೋದು, ರಂಗೋಲಿ ಹಾಕೋದು, ಬೆಳಗಿನ ಒಂದು ಕೆಲಸ ಮುಗಿಸ್ಕೊಂಡು ಈಗ ಒಳಗೆ ಬಂದು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಎಲ್ಲ ಆಯ್ತು. ಈಗ ಮಕ್ಕಳು ಎದ್ರು, ಎಬ್ಬಿಸಿದೆ. ಈಗ ನಮ್ಮ ಮನೆಯವರು ಟೀ ಕುಡಿದು ಅವರು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತಾರಂತ ಹೋಗ್ಯಾರ. ಈಗ ನಾನು ಟೀ ಕುಡ್ದಿದ್ದೆ. ನನ್ನ ಮಕ್ಕಳು ಕಾಫಿ ಮಾಡಿಕೊಡು ಅಂತಂದರು. ಅವ್ರಿಗೆ ಇಬ್ಬರಿಗೆ ಕಾಫಿ ಮಾಡಿಕೊಟ್ಟು ಅವ್ರನ್ನ ಸ್ನಾನಕ್ಕೆ ಕಳಿಸಿದೆ. ಅವರು ಸ್ನಾನ ಮಾಡ್ಕೊಂಡು ಬರೋದ್ರೊಳಗನ ಈಗ ಅವರು ಮಾಡ್ಕೊಂಬಂದಿಂದ ಅವರು ಸ್ಕೂಲಿಗೆ ರೆಡಿ ಆಗ್ತಾರೆ. ನಾನೀಗ ಬೆಳಗ್ಗಿನ ತಿಂಡಿನ ಏನು ಮಾಡ್ಬೇಕಂತ ಅಂತಂದ್ರೆ ಇವತ್ತು ಚಪಾತಿ ಹೆಸ್ರು ಕಾಳು ಪಲ್ಯ ಮಾಡ್ಬೇಕಂತ ಅಂದ್ಕೊಂಡೀನಿ ಫ್ರೆಂಡ್ಸ್. ಈಗ ಅದು ಮಾಡಿಂದ ಆಮೇಲೆ ನಂದು ಮತ್ತು ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದರು. ಅವರು ಜಳಕ ಅದನ್ನೆಲ್ಲ ಮಾಡಿದ್ರೀಗ. ಜಳಕ ಅದನ್ನೆಲ್ಲ ಮಾಡಿ ನಾನು ಈಗ ಹಿಟ್ಟು ಅದನ್ನ ಜಲಿಸ್ಕೋಬೇಕು. ನಮ್ಮ ಮನೆಯವರು ಈಗ ನೋಡಿ ಫ್ರೆಂಡ್ಸ್ ಚ ಪೂಜೆ ಮಾಡಾಕತ್ತಾರ. ಅವರು ಪೂಜೆ ಆಗೋದ್ರೊಳಗನ ನಾನು ರೊಟ್ಟಿಗೆ ಜಿಗುಟ್ಟಿಗೆ ನೀರಿಡ್ಬೇಕೀಗ. ನೀರಿಟ್ಟು ನೀರು ಕುದಿ ಬರೋರು ಕುದಿ ಬರೋದ್ರೊಳಗನ ನಾನು ಎಲ್ಲ ಹಿಟ್ಟನ್ನೆಲ್ಲ ಜಲಿಸ್ಕೊಂಡು ಈಗ ರೆಡಿ ಮಾಡ್ಕೊತೀನಿ. ರೆಡಿ ಮಾಡಿಕೊಂಡು ಈಗ ಕುದಿ ಬಂತ, ಕುದಿಯೋಕ್ಕಾಗ್ಲೇ ಇಟ್ಟಿದ್ದೆ ನೀರಿಟ್ಟು. ನಾವು ಒಳ್ಳೆ ಬೇರೆ ಕೆಲಸ ಮಾಡಾಕತ್ತಿದ್ದೆ. ಈಗ ಕುದಿ ಬಂದತಿಲ್ಲ ನೋಡ್ತಾ ಇದ್ದೀನಿ. ಈಗ ನಮ್ಮ ಮನೆ ಬರೋದು ಸ್ವಲ್ಪ ಲೇಟ್ ಆಯ್ತು ಫ್ರೆಂಡ್ಸ ಹೊಲದಿಂದ. ಹಿಂಗಾಗಿಬಿಟ್ಟು ನಾನು ಜಿಗಟು ಮಾಡೋದು ತೋರಿಸಿಲ್ಲ, ರೊಟ್ಟಿ ತೆಗೆಯೋದು ತೋರಿಸಿಲ್ಲ ಫ್ರೆಂಡ್ಸ್ ನಿಮ್ಗೆ. ಇನ್ನೊಂದು ಸತಿ ನಾನು ಅದನ್ನು ಜಿಗಟು ಮಾಡೋದಾಗಿರ್ಬೋದು, ರೊಟ್ಟಿ ತೆಗೆಯೋದಾಗಿರ್ಬೋದು ಎಲ್ಲನೂ ಕ್ಲೀನಾಗಿ ತೋರಿಸ್ತೀನಿ. ಈಗ ಈ ಒಂದು ನಾಲ್ಕುನೂರು ರೊಟ್ಟಿ ಇದ್ದಾವೆ ಫ್ರೆಂಡ್ಸ್ ಇವು. ಇವನ್ನೆಲ್ಲ ತಗೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈಗ ಆಮೇಲೆ ಬೇಸಾಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನೀಗ. ಸ್ಟಾರ್ಟ್ ಮಾಡಿ ಬೇಸಾಕತ್ತಿ ತೋರಿಸಿಲ್ಲ ಫ್ರೆಂಡ್ಸ್ ನಾನು. ಈಗಾಗಲೇ ಅಲ್ಲಿ ಅಷ್ಟು ಮುಗ್ದವು ರೊಟ್ಟಿ ಬೇಸವು. ರೊಟ್ಟಿ ಬೇಸವು ಮುಗ್ದಿಂದ ನಾನು ನಿಮ್ಗೆ ತೋರಿಸ್ತಾ ತೋರಿಸ್ತಾ ಇದ್ದೀನಿ. ಆಮೇಲೆ ಇವು ಅಷ್ಟೂ ಅಷ್ಟು ಮುಗಿದ್ವಿ ಈಗ ರೊಟ್ಟಿ ನಾನು ಪೂರ್ತಿ ಎಲ್ಲ ಮುಗಿದ್ವಿ ಈಗ. ಮು ರೊಟ್ಟಿನ ಈಗ ಹಾಗೆ ಇಟ್ಟೀನಿ. ಈಗ ಆಮೇಲೆ ಅಷ್ಟೂ ಒಣಾಕಿ ನಂತರ ಎಲ್ಲ ಅವನ್ನ ಡ್ರೈ ಮಾಡಬೇಕು ಫ್ರೆಂಡ್ಸ್. ಇಲ್ಲ ಅಂತಂದ್ರೆ ರೊಟ್ಟಿ ಏನಾಗ್ಬಿಡ್ತಾವೆ ಅಂತಂದ್ರೆ ಬೂಸ್ಟ್ ಬಂದಂಗೆ ಆಗ್ಬಿಡ್ತಾವೆ. ಹೀಗಾಗಿ ಅಷ್ಟೂ ಡ್ರೈ ಮಾಡಬೇಕು. ಡ್ರೈಗೆ ಹಾಕ್ತಾನೆ ಈಗ ನಾನು ಫ್ರೆಂಡ್ಸ್. ಅಷ್ಟು ತೊಗೊಂಡೋಗಿ ಡ್ರೈಗೆ ಫ್ಯಾನ್ ಹಚ್ಚಿ ಹಾಕಿದ ಬಳಿಕ ಅಷ್ಟು ಡ್ರೈ ಆಗಿದೆ ಫ್ರೆಂಡ್ಸ್. ಈಗ ನಮ್ಮ ಮನೆಯವರು ಅವ್ನು ಏನು ಮಾಡ್ತಾರೆ ಅಂತಂದ್ರೆ ಅಷ್ಟೊಂದು ಚೆನ್ನಾಗಿ ಒಂದೊಂದು ಒಂದೊಂದು ಕೌಳಿಗೆ ಮಾಡ್ತಾರೆ ಫ್ರೆಂಡ್ಸ್. ಕೌಳಿಗೆ ಮಾಡಿಬಿಟ್ಟು ಬಾಕ್ಸಿಗೆ ಹಾಕ್ತೇವೆ ನಾವೀಗ. ಬಾಕ್ಸಿಗೆ ಹಾಕಿಬಿಟ್ಟು ಈಗ ನೋಡಿ ಫ್ರೆಂಡ್ಸ್, ಸಂಜೆ ಆಯಿತು. ಸಂಜೆ ನಮ್ಮ ಮನೆಯವ್ರು ಮುಂಜಾನೆ ಹೊಲಕ್ಕೆ ಹೋಗಿದ್ರಲ್ಲ, ಅವಾಗ ಗೊಂಜಾಳ ತೊಗೊಂಬಂದಿದ್ರು. ಗೊಂಜಾಳ ತೊಗೊಂಬಂದು ಈಗ ಅವ್ನು ಹಾಗೆ ಇಟ್ಟಿದ್ದೆ ನಾನು. ಸಾಯಂಕಾಲ ಮಕ್ಳು ಬರೋದಕ್ಕೆ ಕೊ ಇದು ಮಾಡಬೇಕು, ಅವನ್ನ ಬೇಯಿಸ್ಕೊಟ್ರಾತಂತೇಳಿ. ಸಣ್ಣ ಮಗ ಅವನು ಅಷ್ಟು ಸುಲಿತಾ ಇದ್ದಾನೆ ಅವನು. ಅವ್ನು ಸುಲಿದ ನಂತರ ಅಷ್ಟೂ ಈಗ ಅವನ್ನ ಬೇಯಿಸ್ಬೇಕು ನಾನು. ಬೇಯಿಸಿ ಬೇಯಿಸ್ಕೊಟ್ರೆ ಅವ್ರಿಗೆ ತಿಂತಾರೆ. ಆಮೇಲೆ ಹೋಮ್ವರ್ಕ್ ಮಾಡ್ಕೊಳಕ್ಕೆ ಹಚ್ಬೇಕು ಅವ್ರನ್ನ.
ಆಮೇಲೆ ಎಲ್ಲರಿಗೂ ಇದು ನಂದು ಫಸ್ಟ್ನೇ ಲಾಗ್ ಆಗಿರೋದ್ರಿಂದ ಏನಾದರೂ ಸ್ವಲ್ಪ ಥರ್ಡ್ ವರ್ಸ್ ಇದ್ರೆ, ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಇದ್ರೆ ಎಲ್ಲದನ್ನು ಸ್ವಲ್ಪ ಕ್ಷಮಿಸ್ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಒಂದು ಈ ಇಷ್ಟ ಈ ವಿಡಿಯೋ ಇಷ್ಟ ಆತಂದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬೆಲ್ ಬಟನ್ನ ಒತ್ತಕ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂತಂದ್ರೆ ಸಂತೋಷವಾಗಿರೋದು ತುಂಬಾ ಮುಖ್ಯ. ಯಾಕಂತಂದ್ರೆ ಎಲ್ಲರ ಜೀವನದಲ್ಲೂ ಕಷ್ಟಗಳು ಬಂದೇ ಬರ್ತವೆ. ಅದಕ್ಕಾಗಿ ಎಲ್ಲರೂ ಖುಷಿಯಾಗಿರಿ, ಅದನ್ನೆಲ್ಲ ತೆಗೆದುಹಾಕಿ. Bye friends.